ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡಿದ್ದೀನಿ. ಮೊದಲನೇದಾಗಿ ಎಲ್ರಿಗೂ thank you so much ಅಂತ ಹೇಳ್ತೀನಿ. ಯಾಕೆಂದರೆ ಇತ್ತೀಚೆಗೆ ವ್ಲಾಗ್ಗಳಲ್ಲಿ ಒಳ್ಳೊಳ್ಳೆ ಕಮೆಂಟ್ಗಳನ್ನ ಮಾಡ್ತೀರಾ, ಚೆನ್ನಾಗಿದೆ ಬರ್ತಿದೆ ಅಂತ ಹೇಳ್ತೀರಾ, ನಿಮ್ಮ ವ್ಲಾಗ್ಗೆ ವೆಯ್ಟಿಂಗ್ ಅಂತ ಹೇಳ್ತೀರಾ. ಸೊ ಇದೆಲ್ಲವೂ ನಂಗೆ ತುಂಬಾ ಖುಷಿ ಕೊಡ್ತಿದೆ. Thank you so much ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ. ಸೊ ಇವತ್ತಿನ ವ್ಲಾಗ್ನ ಅಂದರೆ ಕೆಲವೊಂದು ರೆಸಿಪಿಗಳು, ಟಿಪ್ಸ್ಗಳನ್ನ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತೇಳಿ ಶುರು ಮಾಡಿದ್ದು. ಬೆಳಗ್ಗೆ ಟಿಫನಲ್ಲಿ ಇವತ್ತು ಪಲಾವ್ ಮಾಡ್ತಿದ್ದೀನಿ. ನಮ್ಮನೇಲಿ ನಾನು ಮಾಡೋ ಅಡುಗೆ ಅಂದರೆ ಹಸ್ಬೆಂಡ್ಗೆ ಸಮನಿಗೆ ಇಬ್ರಿಗೂ ಫೇವ್ರೇಟೆ. ಅದರಲ್ಲಿ ಕೆಲವೊಂದು ಅಡುಗೆಗಳನ್ನ ತುಂಬ ಇಷ್ಟಪಟ್ಟು ತಿಂತಾರೆ, ಕೆಲವೊಂದು ಇನ್ನೂ ಜಾಸ್ತಿ ಫೇವ್ರೇಟ್ ಥರ. ಅದರಲ್ಲಿ ಹಸ್ಬೆಂಡ್ಗೆ ಪಲಾವ್ ತುಂಬ ಇಷ್ಟ ಆಗುತ್ತೆ. ಪಲಾವ್ ಮೊಸರು ಬಜ್ಜಿ ನಾನು ಮಾಡ್ಕೊಡೋದು ಅದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಆ್ಯಂಡ್ ಅವ್ರಿಗೆ ನಾನು ಮಾಡೋ ಅಡುಗೆನೇ ಸ್ವಲ್ಪ ಜಾಸ್ತಿ ಇಷ್ಟ ಆಗೋದು. ಬೇರೆ ಯಾವುದೇ ಹೋಟೆಲ್ ಆಗಲಿ, ಮದುವೆ ಫಂಕ್ಷನ್ ಆಗಲಿ, ಅಥವಾ ಫಂಕ್ಷನ್ಗಳಲ್ಲಾಗಲಿ, ಬೇರೆ ಇನ್ನೆಲ್ಲೇ ಊಟ ಮಾಡಿದ್ರೂ ನೀನು ಮಾಡೋ ಥರ ಅಡುಗೆ ಇರಲ್ಲ ಅಂತ ಅದೊಂದು ಕಂಪೇರ್ ಮಾಡೇ ಮಾಡ್ತಾರೆ. ಯಾವಾಗಲೂ ಹೇಳ್ತಾರೆ ನೀನು ಮಾಡೋ ಥರ ಇಲ್ಲ ಅಂತೇಳಿ. ಆ್ಯಂಡ್ ನಾನು ಮಾಡೋ ಅಡುಗೆನೇ ಅವ್ರಿಗೆ ಜಾಸ್ತಿ ಇಷ್ಟ ಆಗುತ್ತೆ. ಮೇ ಬಿ ಇಷ್ಟು ವರ್ಷದಿಂದ ನನ್ನ ಕೈಲಿ ಅಡುಗೆ ತಿಂದು ತಿಂದು ಅವ್ರಿಗೆ ಅದು ಜಾಸ್ತಿ ಅಡಿಕ್ಟ್ ಆಗಿರ್ತಾರೆ ಅನಿಸುತ್ತೆ. ಆ್ಯಂಡ್ ಬೇರೆ ಅಡುಗೆಲೆಲ್ಲ ಸ್ವಲ್ಪ ಕಂಪೇರ್ ಮಾಡೋದಕ್ಕೆ ಶುರು ಮಾಡ್ತಾರೆ, ಈಗ ನಾನು ಮಾಡೋ ಅಡುಗೆ ಹೆಂಗಿರುತ್ತೆ, ಆ ಅಡುಗೆ ಹೆಂಗಿರುತ್ತೆ ಅಂತ. ಸೊ ಹಂಗಾಗಿ ಅವ್ರಿಗೆ ಜಾಸ್ತಿ ನಾನು ಮಾಡಿಕೊಡೋ ಅಡುಗೆನೇ ಇಷ್ಟ ಆಗುತ್ತೆ. ಸೊ ಇನ್ನು ನನಗೂ ಕೂಡ ಅದೇ ಜಾಸ್ತಿ ಖುಷಿ ಕೊಡುತ್ತೆ. ಅವ್ರಿಗೆ ಇಷ್ಟವಾದ ಅಡುಗೆಗಳು ಮಾಡ್ಕೊಡೋದ್ರಲ್ಲೇ ನಾನು ಜಾಸ್ತಿ ಖುಷಿ ಪಡ್ತೀನಿ. ಸೊ ಅವ್ರಿಗೆ ಪಲಾವ್ ಕೂಡ ತುಂಬ ಇಷ್ಟ ಆಗುತ್ತೆ. ವೆಜಿಟೇಬಲ್ ಪಲಾವ್ ಮಾಡಿ ಮೊಸರು ಬಜ್ಜಿ ಮಾಡಿದ್ದೀನಿ. ಇನ್ನು ಸಾಮಾನ್ಯ ಬರೋಷ್ಟರಲ್ಲಿ ಟಿಫನ್ ರೆಡಿ ಮಾಡಿಬಿಡ್ತೀನಿ. ಯಾಕಂದರೆ ಸಾಮಾನ್ಯ ಸ್ಕೂಲ್ ರಜೆ, ಬಟ್ ಹಸ್ಬೆಂಡ್ಗೆ ಕೆಲಸ ಇರುತ್ತಲ್ವ, ಅವ್ರು ಹೋಗಬೇಕು. ಹಾಗಾಗಿ ಬೆಳಗ್ಗೆನೇ ಟಿಫನ್ ರೆಡಿ ಮಾಡಿಬಿಡ್ತೀನಿ. ಇನ್ನು ಸಾಮಾನ್ಯ ಟಾಯ್ಕೊಂಡು ಕ್ಲಾಸ್ ಮುಗಿಸ್ಕೊ ಬಂದ ಕೂಡಲೇ ಅವ್ನಿಗೂ ಹಾಲು ಕೊಟ್ಟು ಅವ್ನಿಗೆ ಸ್ನಾನ ಮಾಡಿಸಿ, ಇನ್ನು ಮನೆ ಕಸ ಗುಡಿಸೋದು ಒರೆಸೋದೆಲ್ಲ ಮುಗಿಸ್ಬಿಟ್ಟು ಅವ್ನಿಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿ ಬಂದೆ. ನಮ್ಮ ಮನೆ ಕೆಲಸಗಳು ಆಲ್ಮೋಸ್ಟ್ ಎಲ್ಲ ಮುಗ್ದೇ ಹೋಗುತ್ತೆ. ಇನ್ನು ನಾನು ಸಾಮಾನ್ಯ ಟಿಫನ್ ಮಾಡೋದು, ಟಿವಿ ನೋಡೋದು, ನಿದ್ದೆ ಮಾಡೋದು, ಸ್ವಲ್ಪ ಹೊತ್ತು ಅವ್ನಿಗೆ ಹ್ಯಾಂಡ್ ರೈಟಿಂಗ್ ಏನಾದ್ರು ಬರ್ಸೋದು, ಅವನ ಜೊತೆ ಆಟ ಆಡೋದು, ಇದರಲ್ಲೇ ದಿನ ಕಳೆದು ಹೋಗ್ಬಿಡುತ್ತೆ. ಇನ್ನು ಸಂಜೆ ಎಷ್ಟೊತ್ತಾಗುತ್ತಪ್ಪ, ಎಷ್ಟೊತ್ತಿಗೆ ಹಸ್ಬೆಂಡ್ ಬರ್ತಾರೆ ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟು ಬೋರ್ ಹೊಡಿತಾ ಇರುತ್ತೆ ಮನೆಯಲ್ಲಿ. ಇನ್ನು ಬೆಳಿಗ್ಗೆ ಟಿಫನ್ ಈ ಥರ ಇತ್ತು. ಇನ್ನು ಅದಾದಮೇಲೆ ನಾವು ಊರಿಂದ ಓಡ್ತಿತ್ತು ಅಂತ ಊರಿಗೆ ಹೋಗೋದು 3 ದಿವಸ ಇದ್ವಿ. ಆ ವ್ಲಾಗೆಲ್ಲ ನೀವು ನೋಡಿದ್ದೀರಾ. ಇನ್ನು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ ಊರಿನ ವ್ಲಾಗ್ ಹೇಗಿರುತ್ತೆ ಅಂತ. ಸೊ ಆ ಊರಿಂದ ಬರ್ಬೇಕಾದ್ರೆ ಅತ್ತೆ ಬೆಣ್ಣೆ ಕೊಟ್ಟಿದ್ದರು, ಎಮ್ಮೆದು ಬೆಣ್ಣೆ, ಎಮ್ಮೆ ಹಾಲಿಂದ ಮಾಡಿರೋ ಬೆಣ್ಣೆನ. ನಾವು ಊರ ಕಡೆ ಹೆಂಗೆ ಬೆಣ್ಣೆ ಮಾಡ್ತೀವಿ ಅಂದರೆ ಹಾಲನ್ನ ಕಾಯಿಸಿ ಕೆಂಪಗಾಗೋ ಗಂಟ ಗಟ್ಟಿ ಹಾಲನ್ನ, ಎಮ್ಮೆ ಹಾಲನ್ನ ಕಾಯಿಸಿ ಎಪ್ಪಾಕಿ ಇನ್ನು ಅದನ್ನು ಮಜ್ಜಿಗೆ ಥರ ಸಿಲ್ಬಿ ಅದರಿಂದ ಬೆಣ್ಣೆ ತೆಗೆಯೋದು. ಸೊ ಆ ಬೆಣ್ಣೆ ಕೊಟ್ಟಿದ್ದರು, ಅದನ್ನು ತುಪ್ಪ ಮಾಡೋಣ ಅಂತ ಹೇಳಿ ನಾನಿಲ್ಲಿ 1 ಇಂಚಷ್ಟು ಅರ್ಶಿನದ ಕೊಂಬು ತೊಗೊಂಡಿದ್ದೀನಿ. ಮತ್ತು 1 ಇಂಚಕ್ಕಿಂತ ಕಮ್ಮಿ ಇದ್ದರೂ ನಡೆಯುತ್ತೆ. ಮತ್ತು ಒಂದು 1/4 ಸ್ಪೂನಷ್ಟು ಜೀರಿಗೆ, ಒಂದು 5ರಿಂದ 6 ಕಾಳು ಮೆಣಸು, ಮತ್ತು ಸಾಸಿವೆ ತೊಗೊಂಡಿದ್ದೀನಿ ಒಂದು 3ರಿಂದ 4 ಕಾಳಷ್ಟು ಸಾಸಿವೆ ಅಷ್ಟೇ. ಮತ್ತು ಏಲಕ್ಕಿ ಕಾಯಿ ಹಾಕ್ಕೊಂಡಿದ್ದೀನಿ, ಒಂದು ಏಲಕ್ಕಿ ಕಾಯಿ ಸಿಪ್ಪೆ ತೆಗೆದು ಒಳಗಡೆ ಇರೋ ಬಿತ್ತ ಮಾತ್ರ ಹಾಕಿದ್ದೀನಿ. ಜೊತೆಗೆ ಒಂದೇ ಒಂದು ಲವಂಗ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಸಣ್ಣೂರಿನಲ್ಲಿ ಹುರ್ಕೊಬೇಕು, ಹಸಿದು ಹಾಕ್ಬಾರ್ದು. ಏನೇನು ಹಾಕಿದ್ದೀನಿ ಅಂದರೆ ಜೀರಿಗೆ ಕಾಳು, ಮೆಣಸಿನ ಕಾಳು, ಸಾಸಿವೆ ಕಾಳು, ಒಂದೇ ಒಂದು ಲವಂಗ, ಒಂದು ಅರ್ಶಿನದ ಕೊಂಬು, ಒಂದು ಅರ್ಶಿಣದ ಕೊಂಬಲ್ಲ, 1 ಇಂಚಷ್ಟು, ಮತ್ತು ಒಂದೇ ಒಂದು ಏಲಕ್ಕಿ, ಇದಿಷ್ಟೂ ಇಷ್ಟು ಬೆಣ್ಣೆಗೆ ಕನಕ್ಸೋಕ್ಕೆ ಅಂದ್ಬಿಟ್ಟು ಹುರ್ದು ಇಟ್ಕೊಂಡಿದ್ದೀನಿ. ಅದನ್ನು ಪುಡಿ ಮಾಡ್ಕೋಬೇಕು. ಇನ್ನು ಇಲ್ಲಿ ಬೆಣ್ಣೆಗೆ ಮಜ್ಜಿಗೆ ಹಾಕಿ ಕೊಟ್ಟಿದ್ರು. ನಾವು ಕಾರಲ್ಲಿ ತೊಗೊಂಬರ್ಬೇಕಾದ್ರೆ ಕರಗಬಾರ್ದು ಅಂದ್ಬಿಟ್ಟು ಮಜ್ಜಿಗೆ ಹಾಕಿ ಒಂದು ಟಿಫನಲ್ಲಿ ಮಜ್ಜಿಗೆ ಹಾಕಿ ಕೊಟ್ಟಿದ್ರು. ಸೊ ಆ ಮಜ್ಜಿಗೆ ಎಲ್ಲ ಹೋಗೋ ಥರ ನೀರಲ್ಲಿ ತೊಳೆದ್ಬಿಟ್ಟು ನಾನಿಲ್ಲಿ ಬಾಣಲೆಯಲ್ಲಿ ಬೆಣ್ಣೆನ ಹಾಕಿ ಇಟ್ಬಿಟ್ಟಿದ್ದೀನಿ. ಅದು ಕರಗಬೇಕು. ಕರಗಿ ಚೆನ್ನಾಗಿ ಆ ನೀರಂಶ ಎಲ್ಲ ಹೋಗೋವರೆಗೂ ಕುದಿಸ್ತಾ ಇರಬೇಕು. ನಾವು ತುಪ್ಪ ಮಾಡೋದು ಹಿಂಗೇನೆ, ಅಂದರೆ ಯಾವುದೇ ಬೆಣ್ಣೆ ಆದ್ರೂ ತುಪ್ಪ ಹಿಂಗೆ ಮಾಡ್ಕೊತೀವಿ. ನಾವು ಜಾಸ್ತಿ ಎಮ್ಮೆ ತುಪ್ಪನೇ ಯೂಸ್ ಮಾಡೋದು, ಯಾಕೆಂದರೆ ನಮ್ಮೂರ ಕಡೆ ನಾಟಿ ಹಸು ಕಡಿಮೆ ಬಳಸೋದು, ನಾಟಿ ಹಸುಗಳನ್ನ ಯಾರೂ ಕಟ್ಟಲ್ಲ. ಎಮ್ಮೆ ತುಪ್ಪ ಎಮ್ಮೆ ಹಾಲನ್ನೇ ಜಾಸ್ತಿ ಬಳಸೋದು ನಮ್ಮೂರ ಕಡೆ. ಹಾಗಾಗಿ ನಾವು ಆ ತುಪ್ಪ ನಮಗೆಲ್ಲರಿಗೂ ಅಡ್ಜಸ್ಟ್ ಆಗುತ್ತೆ. ಹಾಗೆ ಎಮ್ಮೆ ತುಪ್ಪ ತುಂಬ ಗಟ್ಟಿಗಿರುತ್ತೆ, ಹಾಲು ಅಷ್ಟೇ ಸಿಕ್ಕಾಪಟ್ಟೆ ಗಟ್ಟಿ. ಆ ಮೊಸರಂತೂ ಚಾಕು ತೊಗೊಂಡು ಕಟ್ ಮಾಡ್ಬೋದು, ಅಷ್ಟು ಗಟ್ಟಿಗಿರುತ್ತೆ. ಇನ್ನು ನೋಡಿ ಇವಾಗ ಕರ್ಗಿದೆ ಆಲ್ಮೋಸ್ಟ್. ಇದು ಕರ್ಗದ್ಮೇಲೆ ಸಣ್ಣ ಉರಿನಲ್ಲಿ ಬಿಟ್ಬಿಡ್ಬೇಕು. ನೀರಂಶ ಎಲ್ಲ ಹೋಗಿ ನಮಗೆ ಎಣ್ಣೆ ಥರ ಸಿಗಬೇಕು, ಆವಾಗ ತುಪ್ಪ ಆಗಿದೆ ಅಂತ ಒಂದು ಹದ ನೋಡ್ಕೊತಾ ಇರಬೇಕು. ತುಂಬ ಸೀದೋಗ್ಬಿಟ್ರೂ ಕಷ್ಟ, ಸೀದೋದ್ರೂ ಒಂದು ಪಕ್ಷ ನಡೆಯುತ್ತೆ, ತುಂಬ ಸೀಬಾರ್ದು. ಬಟ್ ಹಸಿದಿದ್ದಾಗ ಎತ್ತಿಟ್ಕೊಂಡ್ಬಿಟ್ರೆ ಆ ತುಪ್ಪ ಬೇಗ ಹಾಳಾಗ್ಬಿಡುತ್ತೆ. ಇನ್ನು ಈಗ ಇದು ನೀರೆಲ್ಲ ಕರಗಿದೆ ಅಂದಾಗ ನಾನು ಆವಾಗಲೇ ಏನು ಹುರ್ಕೊಂಡಿದ್ದೆ ಅಲ್ವಾ ತುಪ್ಪದ ಖಾರ, ಅದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ನುಣ್ಣಗೆ ಪುಡಿ ಮಾಡಬೇಕು. ಒಂದು ಕುಟಾಣಿ ತೊಗೊಂಡು ನುಣ್ಣಗೆ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಈ ತುಪ್ಪಕ್ಕೆ, ಅಂದರೆ ಬೆಣ್ಣೆ ಕರಗಿಸ್ತಾ ಇದ್ದೀವಲ್ಲ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಉಪ್ಪೇನಕ್ಕೆ ಹಾಕೋದು ಅಂದರೆ ತುಪ್ಪದಲ್ಲಿ ಉಪ್ಪು ಹಾಕ್ದೆ ನಾವೇನಾದ್ರು ಕನಗಿಸ್ಬಿಟ್ರೆ ಈ ಸಾಂಬಾರಿಗೆ ಅಥವಾ ಅನ್ನ ಕಲಿಸ್ಬೇಕಾದ್ರೆ ಹಾಕೊಂಡ್ರೆ ಅನ್ನ ಎಲ್ಲ ಸಪ್ಪೆ ಸಪ್ಪೆ ಬಂದ್ಬಿಡುತ್ತೆ, ಸಾರೆಲ್ಲ ಸಪ್ಪೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಇನ್ನು ಅರಿಶಿನ ಪುಡಿ ಆಲ್ರೆಡಿ ನಾವು ಅರ್ಶಿಣದ ಕೊಂಬನೆ ಹಾಕಿರೋದ್ರಿಂದ ಅರಿಶಿನ ಏನೇ ಹಾಕೋದು ಬೇಡ. ಈಗ ಅರ್ಶಿಣದ ಕೊಂಬಿಲ್ಲ ಅಂದರೆ ನೀವು ಮಾಮೂಲಿ ಪುಡಿ ಅರಿಶಿನ ಅಡುಗೆಗೆ ಯೂಸ್ ಮಾಡೋ ಅರಿಶಿಣನೇ ಹಾಕ್ಕೋಬೋದು. ಬಟ್ ಕೊಂಬಿದ್ರೆ ಹುರಿದ್ಬಿಟ್ಟು ಹಾಕೊಳ್ಳಿ, ಅದು ಚೆನ್ನಾಗಿರುತ್ತೆ. ಈಗ ನೋಡಿ ಆಲ್ಮೋಸ್ಟ್ ಬೆಣ್ಣೆ ಕರಗಿದೆ, ಎಣ್ಣೆ ಎಣ್ಣೆ ಥರ ತುಪ್ಪ ಎಲ್ಲ ಆಗ್ತದೆ. ನೀವು ನೋಡಿದ್ರೇ ಗೊತ್ತಾಗ್ತಾ ಇರುತ್ತೆ. ಎಲ್ಲ ನಮಗೆ ತಳ ಕೆಳಗಡೆದು ಬಾಣಲಿ ತಳ ಕಾಣಿಸ್ತಾ ಇದೆ. ಸೊ ಈಗ ಆಲ್ಮೋಸ್ಟ್ ಇದಾಗಿದೆ ಅಂತ. ತುಪ್ಪ ಆಗೋದು ಒಂದು ಹದ ಗೊತ್ತಾಗ್ಬಿಡುತ್ತೆ ನಮಗೆ, ಪಾತ್ರೆ ಎಲ್ಲ ಕಾಣಿಸ್ತಾ ಇರುತ್ತೆ ಅಂದಾಗ. ಆಗಲೇ ಹೇಳ್ದಂಗೆ ಒಂಚೂರು ಜಾಸ್ತಿ ಕಾಯಿಸಿದ್ರೂ ಪರವಾಗಿಲ್ಲ, ಹಸಿದಿದ್ದಾಗ ಡಬ್ಬಕ್ಕೆ ಹಾಕಿ ಇಡಬೇಡಿ, ಬೇಗ ಹಾಳಾಗ್ಬಿಡುತ್ತೆ. ತುಪ್ಪ ಎಲ್ಲ ಏನು ಅಂದರೆ ಒಂದು ದಿನದಲ್ಲಿ 2 ದಿನದಲ್ಲಿ ಒಂದು ವಾರದಲ್ಲಿ ಖಾಲಿ ಆಗೋದಲ್ಲ. ಇಷ್ಟು ತುಪ್ಪ ಇಲ್ಲಾಂದರೂ 2 ತಿಂಗಳು ಮೇಲೇ ಬರುತ್ತೆ. ಹಾಗಾಗಿ ಚೆನ್ನಾಗಿ ಕಾಯಿಸಿ ಒಂದು ಪಾತ್ರೆ, ಇದು ಡಬ್ಬ ಹೆಂಗಿರಬೇಕು ಅಂದರೆ ಗಾಳಿ ಹೋಗಬಾರ್ದು, ಆ ಥರ ಪಾತ್ರೆಯಲ್ಲಿ ಹಾಕಿ ಇಡಬೇಕು. ಮತ್ತು ಇದು ಸ್ಪೂನ್ಗಳನ್ನೂ ಅಷ್ಟೇ, ಪ್ಲಾಸ್ಟಿಕ್ ಸ್ಪೂನ್ಗಳನ್ನ ಅಥವಾ ಪಿಂಗಾಣಿ ಇದು ಬರುತ್ತಲ್ವ ಆ ಥರ ಸ್ಪೂನ್ಗಳನ್ನ ಬಳಸ್ಕೊಳ್ಳಿ ತುಪ್ಪದೊಳಗಡೆ ಡಬ್ಬಕ್ಕೆ ಹಾಕಿಡೋಕ್ಕೆ. ಯಾಕೆಂದರೆ ಉಪ್ಪು ಹಾಕಿರ್ತೀವಲ್ಲ, ಸೊ ನಾವು ಮಾಮೂಲಿ ಈ ಥರ ಸ್ಟೀಲ್ ಸ್ಪೂನ್ಗಳನ್ನ ಹಾಕಿಟ್ರೆ ಅದು ತುಕ್ಕು ಹಿಡಿಯೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಆ ಥರ ಸ್ಪೂನ್ನ ಬಳಸಬೇಡಿ. ಸೊ ಆಲ್ಮೋಸ್ಟ್ ತುಪ್ಪ ಆಗಿದೆ. ಎಷ್ಟು ಘಮ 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 ಅಂತ ಇರುತ್ತೆ ಅಂದರೆ ಮನೆಯೆಲ್ಲ ಘಮ ಅಂತ ಇರುತ್ತೆ. ಸೊ ಈಗ ಇದನ್ನ ಇಳಿಸ್ಬಿಟ್ಟು ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ತಣ್ಣಗಾದ್ಮೇಲೆ ನಾನು ಸೋಸ್ಕೊತೀನಿ. ಯಾಕೆಂದರೆ ನಾವು ಪುಡಿ ಮಾಡಿ ಹಾಕಿರ್ತೀವಲ್ವ, ಸೊ ಅದೆಲ್ಲನೂ ತಳ ಹಿಡ್ದಿರುತ್ತೆ. ಮತ್ತು ಅದನ್ನು ಹಾಗೆ ಇಟ್ಕೊಂಡ್ರೆ ಊಟಕ್ಕೆ ಹಾಕ್ಬೇಕಾರೆಲ್ಲ ಅದು ಸಿಗ್ತಾ ಇರುತ್ತೆ. ಹಾಗಾಗಿ ನಾನಿಲ್ಲಿ ಸೋಸಿ ತುಪ್ಪನ ಎತ್ತಿಟ್ಕೊತಾ ಇದ್ದೀನಿ. ಸೊ ಈ ಥರ ಇದೆ. ಇನ್ನು ಬೆಳಿಗ್ಗೆಗೆ ಇವಾಗ ಬಿಸಿಲಿರೋದ್ರಿಂದ ಬೇಗ ಎತ್ಕೊಳ್ಳಲ್ಲ, ತಣ್ಣಗಾಲ ಆದರೆ ಫುಲ್ ರವೆ ರವೆ ಥರ ಆಗ್ಬಿಡುತ್ತೆ. ಸೊ ನೋಡಿ ಇವಾಗ ಈ ಥರ ಆಗಿದೆ. ಎಷ್ಟು ಚೆನ್ನಾಗಾಗಿದೆ ತುಪ್ಪ ಅಂದರೆ ಅಡುಗೆ ಮಾಡ್ಬೇಕಾರಾಗಲಿ ಅಥವಾ ಹಾಗೆ ಕೈಗೆ ಹಾಕೊಂಡು ತಿನ್ನೋಣ ಅನಿಸ್ತಾ ಇರುತ್ತೆ. ಒಂದು ಸತಿ ಡಬ್ಬ ಓಪನ್ ಮಾಡಿದ್ರೆ ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ. ಯಾಕೆಂದರೆ ನಾವು ಏಲಕ್ಕಿ ಮತ್ತು ಜೀರಿಗೆ, ಮೆಣಸು, ಲವಂಗ ಇದೆಲ್ಲನೂ ಹುರಿದು ಹಾಕಿರ್ತೀವಲ್ಲ, ಆ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ರವೆ ಥರ ಅಮ್ಮ ಮಾಡಿದ ತುಪ್ಪ ಅಂತಾರಲ್ಲ, ತುಂಬ ರವೆ ರವೆ ಥರ. ಸೊ ಆ ಥರ ತುಪ್ಪ ಆಗಿದೆ. ನೀವು ಈ ರೀತಿ ಟ್ರೈ ಮಾಡಿ.
ಸೊ is family tiffin ಎಲ್ಲ ಮುಗಿಸಿದಾಯಿತು. ಸಮನ್ಯನು ಮನೇಲೇ ಇರ್ತಾನಲ್ಲ, ಸೊ ಏನಾದ್ರು ಸ್ನ್ಯಾಕ್ಸ್ ಮಾಡ್ರಮ್ಮ, ಏನಾದ್ರು ಮಾಡೋಣಮ್ಮ ಅಂತ ಹೇಳ್ತಾ ಇದ್ದ. ಅದಕ್ಕೆ ರವೆ ಉಂಡೆ ಮಾಡಿಕೊಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಣ ಕೊಬ್ಬರಿ ತುರಿದಿಟ್ಟಿದ್ದೀನಿ. ಒಣ ಕೊಬ್ಬರಿ ನೋಡಿ ಒಳ್ಳೆ ಹೂವು ಥರ ಇರುತ್ತೆ, ತುರಿದಿಟ್ಟಿದ್ದೀನಿ. ಮತ್ತು ಸ್ವಲ್ಪ ಹಾಲನ್ನ ಕಾಯಿಸಿಟ್ಟಿದ್ದೀನಿ. ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಸು, ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಇಲ್ಲಿ ನಾನು ವಿಜಯ್ ಗೋಲ್ಡ್ ಅವ್ರದ್ದು ರವೆ ತೊಗೊಂಡಿದ್ದೀನಿ. ಸೊ ರವೆ ಉಂಡೆ ಮಾಡೋಣ ಅಂತೇಳಿ ಫಟಾಫಟ್ ಅಂತ ಮಾಡ್ತೀನಿ. ಹೆಂಗೆ ಮಾಡ್ತೀನಿ, ನಾನು ಹೆಂಗೆ ರವೆ ಉಂಡೆ ಮಾಡ್ತೀನಿ ಅಂತ ನಿಮಗೂ ಜೊತೆನೂ ಶೇರ್ ಮಾಡ್ತೀನಿ.
ಇನ್ನು ವಿಜಯ್ ಗೋಲ್ಡು ರವೆ ತೊಗೊಂಡಿದ್ದೀನಿ. ನಾನು ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ಒಂದು ಶಾರ್ಟ್ಸ್ ಪೋಸ್ಟ್ ಮಾಡಿದ್ದೆ ರವೆ ಉಂಡೆ ಮಾಡೋ ರೆಸಿಪಿನ. ಎಲ್ಲರೂ ಪ್ರಮೋಷನ್ ಅಂತ ಕೇಳ್ತಿದ್ದೆ. ಇದೊಂದು ಕೊಲ್ಯಾಬ್ರೇಷನ್. ಅವ್ರನ್ನ ಪ್ರಾಡಕ್ಟ್ ಕಳಿಸಿದ್ರು, ಎಲ್ಲ ಥರ ಪ್ರಾಡಕ್ಟ್ಗಳನ್ನು ನಾನು ಯೂಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಕಂಪೇರ್ ಮಾಡಿದ್ರೆ ಬೇರೆ ಬ್ರ್ಯಾಂಡ್ಗಳಿಗಿಂತ ಇದು ಚೆನ್ನಾಗಿ ಅನ್ನಿಸ್ತು ನನಗೆ. ಸೊ ಅದಾದಮೇಲೆ ನಾನು ರೆಸಿಪಿ ಮಾಡೋಣ ಅಂತ ಶುರು ಮಾಡಿದ್ದು. ಒಂದು 15 ದಿವಸ ಮೇಲೆ ಆಗಿದೆ ಇವರು ಈ ಪ್ರಾಡಕ್ಟ್ಗಳನ್ನ ಕಳಿಸಿ. ನಾನು ಇದನ್ನು ಆಲ್ರೆಡಿ ಅಡುಗೆಗೆ ಯೂಸ್ ಮಾಡಿ ಸೊ ಚೆನ್ನಾಗಿದೆ ಅನ್ಸಿದ್ಮೇಲೆ ನಾನು ಇಲ್ಲಿ ವೀಡಿಯೋ ಮಾಡ್ತಿದ್ದೀನಿ. ಇನ್ನು ಇಲ್ಲಿ ಒಂದು ಬಾಣಲಿಗೆ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಕಾದಿದೆ ಅಂದಾಗ ಸ್ವಲ್ಪ ಡ್ರೈ ಫ್ರೂಟ್ಸು, ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕ್ಬಿಟ್ಟು ಹುರ್ದು ಎತ್ತಿಟ್ಕೊತಾ ಇದ್ದೀನಿ. ಹುರ್ದು ಎತ್ತಿಟ್ಕೊಳ್ದೇ ನೀವು ಹೀಗೆ ಬಾಣಲಿಲೇ ಬಿಟ್ಟು ಅದಕ್ಕೆ ರವೆ ಹಾಕ್ಬೋದು. ಬಟ್ ನಾನು ಹುರ್ದು ಎತ್ತಿಟ್ಕೊತಾ ಇದ್ದೀನಿ. ಮತ್ತು ಅದೇ ತುಪ್ಪಕ್ಕೆ ರವೆ ತೊಗೊಂಡಿದ್ದೀನಿ. ಒಂದು 1/4 kg ರವೆ ಅಥವಾ ಒಂದು ದೊಡ್ಡ ಕಪ್ಪಲ್ಲಿ ಒಂದು ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ. ನಾನು ಕಣ್ಣಳತೆಯಲ್ಲಿ ಹಾಕ್ತೀನಿ ಫ್ಯಾಮಿಲಿ. ನಾನು ಯಾವಾಗಲೂ ಅಡುಗೆ ಮಾಡ್ಬೇಕಾದ್ರೆ ಹೇಳ್ತೀನಿ, ಯಾವುದೇ ಅಡುಗೆಗಾಗಲಿ ನಾನು ಅಳತೆ ಮಾಡಿ ಹಾಕೋದು ತುಂಬ ಕಮ್ಮಿ. ನಾನು ಹಾಗೆ ಕೈಯಲ್ಲಿ ಅಥವಾ ಹಾಗೆ ನೋಡಿ ಕಣ್ಣಲ್ಲಿ ನೋಡ್ಬಿಟ್ಟು ಹಾಕ್ಬಿಡ್ತೀನಿ. ಅಳತೆ ಮಾಡಿ ಕಪ್ಪಲ್ಲಿ ತೊಗೊಂಡು ಗ್ಲಾಸಲ್ಲಿ ತೊಗೊಂಡು ಅಳತೆ ಹಾಕೋದು ತುಂಬಾ ಕಡಿಮೆ. ಅದು ಉಪ್ಪಿಟ್ಟಿಗಾಗ್ಬೋದು, ನೀರಾಗ್ಬೋದು, ಅಕ್ಕಿಗೆ ಅನ್ನ ಇಟ್ಕಿಡೋದು ಎಲ್ಲನೂ ಅಷ್ಟೇ ನಾನು ಕಣ್ಣಲ್ಲಿ ನೋಡ್ಬಿಟ್ಟು ಹಾಕ್ಬಿಡ್ತೀನಿ. ಸೊ ಇಲ್ಲೂ ನಾನು ಹಾಗೆ ಹಾಕ್ತಿದ್ದೀನಿ. ನೀವು ಬೇಕು ಅನ್ನೋ ಒಂದು ಕಪ್ ಅಳತೆ ಮಾಡ್ಕೊಂಡು ಹಾಕ್ಕೊಳ್ಳಿ. ಸೊ ಏನು ತುಪ್ಪ ಹಾಕಿಟ್ಟಿದ್ವಲ್ಲ ನಾವು ದ್ರಾಕ್ಷಿ ಗೋಡಂಬಿ ಹುರಿಯೋಕ್ಕೆ, ಅದೇ ತುಪ್ಪಕ್ಕೆ ಒಂದು 1/4 kg ರವೆ ಹಾಕ್ಕೊಂಡು ಹುರ್ಕೊಬೇಕು. ತುಂಬ ಸೀದೋಗೋದು ಬೇಡ, ಕಲರ್ ಚೇಂಜ್ ಆಗೋದು ಬೇಡ, ಹಸಿ ವಾಸನೆ ಹೋಗೋಷ್ಟು ಹುರಿದ್ರೆ ಸಾಕು. ಜಾಸ್ತಿ ಕಲರು ಚೇಂಜ್ ಆಗಬಾರ್ದು. ಘಮ್ ಅನ್ನೋವರೆಗೂ ಹಸಿ ವಾಸನೆ ಹೋಗೋವರೆಗೂ ಫುಲ್ ಕಡಿಮೆ ಉರಿ ಇಟ್ಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಣ. ಇದು ಹುರಿದಿದ ಮೇಲೆ ನಾನು ಒಂದು ಜಾರಲ್ಲಿ ಹಾಕ್ಕೊಂಡು ಬಿಸಿ ಇದ್ದಾಗಲೇ ಇದಕ್ಕೇ ಒಂದು ಕಪ್ಗೆ ಒಂದು 3/4 ಕಪ್ಪಷ್ಟು ಸಕ್ಕರೆನೂ ಹಾಕ್ಕೊಂಡು ಪುಡಿ ಮಾಡ್ಕೊತಿದ್ದೀನಿ. ನೀವು ಈ ಥರ ಪುಡಿ ಮಾಡೋದು ಬೇಡ ಅಂದರೆ ಹಾಗೆ ಡೈರೆಕ್ಟಾಗಿ ಉಂಡೆ ಕಟ್ಬೋದು. ಬಟ್ ಇದು ಬಾಂಬೆ ರವೆ ಆಗಿರೋದ್ರಿಂದ ಸ್ವಲ್ಪ ದಪ್ಪ ಇರುತ್ತೆ, ಹಾಗಾಗಿ ಇದ್ರ ಜೊತೆಗೆ ಸ್ವಲ್ಪ ಏಲಕ್ಕಿ ಕಾಯಿ ಹಾಕ್ಕೊಂಡು ಪುಡಿ ಮಾಡ್ಕೊತಿದ್ದೀನಿ. ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಹಾಗೆ ಉಂಡೆ ಕಟ್ಬೋದು. ಸೊ ಇದು ಪುಡಿ ಮಾಡೋದೊಂದು ಆಪ್ಷನಲ್ಲು. ನನಗೆ ಬಾಯಿಗೆ ತಿನ್ಬೇಕಾದ್ರೆ ಸ್ವಲ್ಪ ತುಂಬ ಸಪ್ಪೆ ಸಪ್ಪೆ ದಪ್ಪ ದಪ್ಪ ಅನಿಸ್ಬಾರ್ದು ಅಂತ ಪುಡಿ ಮಾಡಿದ್ದೀನಿ. ನೀವು ಬೇಡ ಅಂದರೆ ಡೈರೆಕ್ಟಾಗಿ ಹೀಗೆ ರವೆ ಜೊತೆಗೆ ತುರಿದಿಟ್ಕೊಂಡಿರೋ ಕೊಬ್ಬರಿ ಇತ್ತಲ್ವ, ಆ ಕೊಬ್ಬರಿನ ಹಾಕಿ, ಆಲ್ರೆಡಿ ಸಕ್ಕರೆ ಸೇರಿಸಿದ್ದೀನಿ ನಾನು, ಕೊಬ್ಬರಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕಾಯಿಸಿ ಸ್ವಲ್ಪ ಬೆಚ್ಚಗಿರೋ ಹಾಲು, ತುಂಬ ಬಿಸಿಗೆ ಬೇಡ, ತಣ್ಣಗಾಗಿರೋದು ಬೇಡ, ಕಾಯಿಸಿಟ್ಟಿರೋ ಹಾಲನ್ನ ಹಾಕ್ಕೊಂಡು ಉಂಡೆ ಕಟ್ಕೊಂಡ್ರೆ ಆಯಿತು. ಹುರಿದಿಟ್ಟಿರೋ ಡ್ರೈ ಫ್ರೂಟ್ಸ್ನು ಹಾಕ್ಬಿಟ್ಟು, ಸೊ ಪುಡಿ ಮಾಡೋದು ತೀರಾ ಆಪ್ಷನಲ್, ನಾನು ಇನ್ನೊಂದು ಸತಿ ಹೇಳ್ತಿದ್ದೀನಿ. ಚಿರೋಟಿ ರವೆ ತೊಗೊಂಡ್ರೆ ಡೈರೆಕ್ಟಾಗಿ ಮಾಡ್ಕೊಳ್ಳಿ, ಬಾಂಬೆ ರವೆ ತೊಗೊಂಡ್ರೆ ಸ್ವಲ್ಪ ದಪ್ಪ ಇರುತ್ತೆ ಅಂತ ಪುಡಿ ಮಾಡಿದ್ದೀನಿ. ಇಲ್ಲ ದಪ್ಪ ಇದ್ದರೂ ಪರವಾಗಿಲ್ಲ ಅಂದರೆ ಹಿಂಗೆ ಡೈರೆಕ್ಟಾಗಿ ಉಂಡೆ ಕಟ್ಕೋಬೋದು. ಬಟ್ ತುಂಬ ಚೆನ್ನಾಗಿರುತ್ತೆ. ಸಾಮಾನ್ಯನೂ ಅಷ್ಟೇ, ನಾನು ಮಾಡಿದ ದಿವಸದಿಂದ ಒಂದೊಂದು ಒಂದೊಂದು ಡೈಲಿ ಒಂದೊಂದು ಒಂದು ತಿಂತಾಯಿದ್ದಾನೆ ಅವನು. ಇವಾಗ ಬೇರೆ ಏನೂ ಕೇಳ್ತಾನೆ ಇಲ್ಲ, ಅಮ್ಮ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಿದ್ದಾನೆ. ಸೊ ರವೆ ಉಂಡೆ ತುಂಬಾ ಚೆನ್ನಾಗಿತ್ತು. ಈ ಫಾರ್ಮೆಟಲ್ಲಿ ನೀವು ಕೂಡ ಮಾಡ್ಕೊಳ್ಳಿ, ಅಥವಾ ಬೇರೆ ಥರ ಮಾಡ್ತೀರಾ ಅಂದರೆ ನಾವು ಕಮೆಂಟಲ್ಲಿ ಹೇಳಿ, ಬೇರೆ ಥರ ಮಾಡ್ತೀರಾ ಹೆಂಗೆ ಮಾಡ್ತೀರಾ ಅಂತ. ಪಾಕ ತೆಗೆದು ಕೂಡ ಮಾಡ್ಬೋದು, ಬಟ್ ಇದು ಈಸಿ ವೇ, ಪಾಕ ತೆಗಿಬೇಕಲ್ಲ ಏನಿಲ್ಲ, ಹಾಗೆ ಕಲಿಸ್ಬೋದು. ಎಷ್ಟು ದಿನ ಇಟ್ಟರೂ ಹಾಳಾಗಲ್ಲ, ಒಂದು ವಾರದ ಮೇಲಂತೂ ಇಡ್ಬೋದು. ಫ್ರಿಜ್ಜಲ್ಲಿ ಇಟ್ಟರೆ 15 ದಿವಸದ ಮೇಲಂತೂ ಬರುತ್ತೆ. ಈಗ ಇದಕ್ಕೆ ಕಾಯಿಸಿಟ್ಕೊಂಡಿರೋ ಹಾಲನ್ನ ಸ್ವಲ್ಪ ಸೈಡ್ಗೆ ಹಾಕ್ಕೊಂಡು ಒಂದೇ ಸತಿ ಎಲ್ಲ ಹಾಲನ್ನೂ ಪೂರ್ತಿ ರವೆಗೆ ಊದ್ಬಿಟ್ಟು ಕಟ್ಟೋದು ಬೇಡ. ಸ್ವಲ್ಪನೇ ಸೈಡಿಗೆ ಮಾಡ್ಕೊಂಡು ಮಾಡ್ಕೊಂಡು ಒಂದೊಂದು ಚೂರು ಹಾಲು ಹಾಕ್ಕೊಂಡು ಹಾಕ್ಕೊಂಡು ಅಷ್ಟಷ್ಟಕ್ಕೆ ಕಲಸಿ ಉಂಡೆ ಕಟ್ಕೋಬೇಕು. ಉಂಡೆ ಕಟ್ಟೋಕ್ಕೂ ಈ ಹಾಲು ಸ್ವಲ್ಪ ಬೆಚ್ಚಗಿದ್ರೆ ನಮ್ಗೆ ಉಂಡೆ ಕಟ್ಟೋದಕ್ಕೂ ಯೂಸ್ ಆಗುತ್ತೆ. ಮತ್ತು ಸ್ವಲ್ಪ ಬೆಚ್ಚಗಿರೋ ಹಾಲು ಹಾಕಿದ್ರೆ ಈ ಸಕ್ಕರೆ ಹಾಕಿರ್ತೀವಲ್ವ, ಈ ಸಕ್ಕರೆ ಹಾಲು ಬಿಸಿ ಹಾಲು ಜೊತೆಗೆ ಸೇರಿಕೊಂಡು ಅದು ಉಂಡೆ ಕಟ್ಟಿದ್ರೆ ಬಿಗಿ ಆಗುತ್ತೆ, ಒಡೆಯಲ್ಲ ಬೇಗ ಅಂತ. ಸೊ ಈಗ ಇದನ್ನು ಉಂಡೆ ಕಟ್ಟಿದ್ರೆ ಕೊಬ್ಬರಿ ಮತ್ತು ರವೆ ಸಕ್ಕರೆ ಅದ್ರ ಕಾಂಬಿನೇಷನ್ ಉಂಡೆ ಮಾಡಿದಾಗ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಉಂಡೆ ಕಟ್ಟಿಟ್ಕೊಂಡ್ರೆ ಆಗಲೇ ಹೇಳ್ದಂಗೆ ವಾರ 10 ದಿವಸ ಅಂತೂ ಯೂಸ್ ಆಗುತ್ತೆ. ಹಾಗೆ ಈಗ ಬೇಸಿಗೆ ರಜೆ ಇರೋದ್ರಿಂದ ನಮ್ಮ ದೇಸಿ ತಿಂಡಿಗಳೇ ತುಂಬ ಇರುತ್ತೆ. ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ರವೆ ಉಂಡೆ, ಕರ್ಜಿಕಾಯಿ ಈ ಥರದವನ್ನ ಮಾಡಿ ಇಟ್ಕೊಂಡು ಮಕ್ಕಳು ಏನಾದ್ರು ತಿನ್ನಲೇಬೇಕು, ಸ್ನ್ಯಾಕ್ಸ್ ಕೇಳ್ತಾರೆ, ಮನೇಲಿ ಇರ್ತಾರಲ್ಲ, ಏನಿದೆ ಅಮ್ಮ ಏನಿದೆ ಅಮ್ಮ ಅಂತ ಕೇಳೋರಿಗೆ ಈ ಥರ ಮಾಡಿಕೊಟ್ರೆ ಅದೊಂಥರ ಚೆನ್ನಾಗಿರುತ್ತೆ. ಅಂದರೆ ಈ ಹೊರಗಡೆಯಿಂದ ತರೋ ಕೇಕ್ಗಳು, ಬಿಸ್ಕೆಟು, ಚಾಕ್ಲೇಟು, ಚಿಪ್ಸು ಇದಕ್ಕಿಂತ ಮನೇಲಿ ನಮ್ಮ ದೇಸಿ ತಿಂಡಿಗಳು ಅವಕ್ಕಿಂತ ರುಚಿಯಾಗುತ್ತೆ. ಮನೇಲೇ ಮಾಡಿದ್ರೆ ನಮಗೂ ಒಂಥರ ಖುಷಿ, ಅವು ಮನೇಲಿ ಮಾಡಿರೋ ತಿಂತವ್ರು ಬಿಡಪ್ಪ ಅನ್ನೋದೊಂದು ಖುಷಿ, ನಾವೇ ಮಾಡಿಕೊಟ್ಟಿದ್ದೀವಿ ಅನ್ನೋದೊಂದು ಖುಷಿ. ಸೊ ದೇಸಿ ತಿಂಡಿಗಳನ್ನ ಕೊಡೋದಕ್ಕೆ ಜಾಸ್ತಿ ಟ್ರೈ ಮಾಡೋದು ಒಳ್ಳೇದು ಅನಿಸುತ್ತೆ ನನಗೆ, ಹೊರ್ಗಡೆಯಿಂದ ತಂದು ತಿನ್ನೋದಕ್ಕಿಂತ. ಇದು ಸ್ವಲ್ಪ ಕೆಲಸ ಜಾಸ್ತಿ ಹಿಡಿಯುತ್ತೆ ಹೌದು, ಹೊರ್ಗಡೆ ತಿಂಡಿಗಳೆಲ್ಲ ತಂದುಬಿಡೋದು, ಒಂದು ಬಾಕ್ಸಲ್ಲಿ ಹಾಕಿಡ್ಬೋದು, ಕೇಳಿದಾಗ ಒಂದೊಂದು ಎತ್ತು ಕೊಡ್ತಾ ಇರ್ಬೋದು. ಇದು ಸ್ವಲ್ಪ ಜಾಸ್ತಿ ಕೆಲಸ ಇರುತ್ತೆ. ಬಟ್ ನಿಜವಾಗ್ಲೂ ಹೇಳ್ತೀನಿ, ಈ ಥರ ಮಾಡಿ ಅದನ್ನು ಮನೆಯವ್ರು ತಿಂದು ಚೆನ್ನಾಗಿದೆ ಅಂತ ಹೇಳಿದಾಗ ಆಗುತ್ತಲ್ಲ, ಅದ್ರ ಖುಷಿ ನಾವು ಹೊರ್ಗಡೆಯಿಂದ ಕಾಸು ಕೊಟ್ಟು ತಂದು ಕೊಟ್ಟಾಗ ಆಗಲ್ಲ ನಿಜವಾಗ್ಲೂ. ನನಗಂತೂ ಪರ್ಸ್ನಲಿ ನನಗೆ ಆ ಥರ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಸೊ ನನ್ಗೆ ಅನಿಸುತ್ತೆ ಏನಾದ್ರು ಮನೇಲೇ ಮಾಡಿಡೋಣ ಅಂತ. ಬಟ್ ನಮ್ಮ ಮನೇಲಿ ಏನಂದ್ರೆ ಆಸೆಗೆ ಒಂದಿನ ಎರಡು ದಿನ ತಿಂತೀವಿ, ಅದಾದಮೇಲೆ ಅದು ತಿನ್ನಲ್ಲ, ವೇಸ್ಟ್ ಮಾಡಿ ಬಿಸಾಕ್ತೀವಿ. ಹಾಗಾಗಿ ನಾನು ಈ ಥರದ್ದೆಲ್ಲ ಏನೂ ಮಾಡೋಕ್ಕೋಗಲ್ಲ. ಬಟ್ ಈ ಸತಿ ಏನೋ ಸಾಮಾನ್ಯ ರವೆ ಉಂಡೆನ ಖಾಲಿ ಮಾಡೋ ಹಂತದಲ್ಲಿದ್ದಾನೆ. ಸ್ಕೂಲ್ ರಜೆ ಇರೋದು ಒಂದು ರೀಸನ್ ಇರ್ಬೋದು. ಸೊ ಖಾಲಿ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು, ನೀವು ಕೂಡ ಟ್ರೈ ಮಾಡಿ. ಟ್ರೈ ಮಾಡಿದರೆ ಹೇಗೆ ಬಂತು ಅಂತ ತಿಳಿಸಿ. ಇನ್ನು ಸಾಮಾನ್ಯ ತಿಂದ್ಬಿಟ್ಟು ಎಂಜಾಯ್ ಮಾಡ್ದೆ. ಸೊ ನನಗೆ ಈ ಥರದ್ರಲ್ಲಿ ನಮ್ಮ ದೇಸಿ ತಿಂಡಿಗಳಲ್ಲಿ ನಂಗೆ ತುಂಬ ಇಷ್ಟ ಆಗೋದು ನಿಪ್ಪಟ್ಟು. ಅದು ಕರ್ಮ ಕರ್ಮ ಅನ್ನೋ ನಿಪ್ಪಟ್ಟು ಇರುತ್ತಲ್ಲ, ಅದು ತುಂಬಾ ಇಷ್ಟ ಆಗುತ್ತೆ. ಅದು ಬಿಟ್ಟರೆ ರವೆ ಉಂಡೆ ನನ್ನ ಫೇವ್ರೇಟು. ಇವೆರಡು ನಂಗೆ ತುಂಬ ಇಷ್ಟ ಆಗುತ್ತೆ. ನಂಗೆ ಚಕ್ಲಿ ಕೋಡ್ಬಳೆ ಅದಕ್ಕಿಂತ ನಿಪ್ಪಟ್ಟು ತುಂಬ ಇಷ್ಟಪಟ್ಟು ತಿಂತೀನಿ, ಜೊತೆಗಿದ್ದು ತುಂಬ ಇಷ್ಟಪಟ್ಟು ತಿಂತೀನಿ. ಸೊ ನಿಮಗೆ ಯಾವುದು ಫೇವ್ರೆಟ್ ಡಿಶ್, ಫೇವ್ರೆಟ್ ತಿಂಡಿಗಳು ಹೇಳಿ ನನಗೆ. ಸೊ ನನ್ನ ಜೊತೆ ಯಾರ್ಯಾರು ಸೇಮ್ ಪಿಂಚ್ ಮಾಡ್ತೀರಾ ಅಂತ. ಹಾಗೆ ಒಬ್ಬರು ಒಂದು ಇನ್ಫಾರ್ಮೇಷನ್ ಕೇಳಿದರು, ಅದನ್ನು ಕೂಡ ನಾನು ಶೇರ್ ಮಾಡ್ತಿದ್ದೀನಿ, ನೀವು ಚೆಕ್ ಮಾಡ್ಬೋದು.
ಸೊ ಫ್ಯಾಮಿಲಿ, ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ಹಾಗೆ ನಾವು ತುಪ್ಪ ಕಾಯಿಸೋದು ಹೇಗೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ, ನಾವು ಹೇಗೆ ತುಪ್ಪ ಕಾಯಿಸ್ತೀವಿ ಅಂತ. ಜೊತೆಗೆ ರವೆ ಉಂಡೆ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. I hope ನಿಮ್ಗೆ ಇದು ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ಒಬ್ಬರು ಕೇಳಿದರು ರವೆ ಉಂಡೆಗೆ ರುಬ್ಬೋದೇನಕ್ಕೆ, ಅದು ಪುಡಿ ಮಾಡೋದೇನಕ್ಕೆ ಅಂತ. ಸೊ ಅದು ಬಾಂಬೆ ರವೆ ಒಂಚೂರು ದಪ್ಪ ಇರುತ್ತಲ್ಲ, ಅದರಲ್ಲಿ ಉಂಡೆ ಕಟ್ಟಿದ್ರೆ ತಿನ್ಬೇಕಾದ್ರೆ ಸ್ವಲ್ಪ ದಪ್ಪ ದಪ್ಪ ಅನಿಸುತ್ತೆ ಅಂದ್ಬಿಟ್ಟು ಪುಡಿ ಮಾಡಿದ್ದು. ನೀವು ಚಿರೋಟಿ ರವೆಯಲ್ಲಿ ಮಾಡಿದ್ರೆ ಉಂಡೆ ಇದು ಪುಡಿ ಮಾಡೋ ಅವಶ್ಯಕತೆ ಇಲ್ಲ. ಬಾಂಬೆ ರವೆಲೇನು ಪುಡಿ ಮಾಡ್ದೇ ಹಾಗೆ ಮಾಡ್ಬೋದು, ಬಟ್ ಅದು ತುಂಬ ದಪ್ಪ ಇರುತ್ತೆ ಅಂತ ಸ್ವಲ್ಪ ಪುಡಿ ಮಾಡಿದೆ ಅಷ್ಟೇ. ಅದು ಪುಡಿ ಅಂದರೆ ಫುಲ್ ಏನು ಗ್ರೈಂಡ್ ಮಾಡಲ್ಲ, ಜಸ್ಟ್ ಮಿಕ್ಸಿ ಹಿಂಗೆ ಆನ್ ಮಾಡಿ ಆಫ್ ಮಾಡೋದಷ್ಟೇ, ಒಂದೇ ರೌಂಡ್ ಬಡ್ಸೋದು. ಸೊ ಆ ಥರ ನಾನು ಮಾಡೋದು. ಚಿರೋಟಿ ರವೆ ಆದರೆ ಮಾಮೂಲಿ ಹಾಗೆ ಮಾಡಿಬಿಡ್ತೀನಿ. ಜೊತೆಗೆ ಪ್ರಿಯಾ ಕುಮಾರ್ ಅನ್ನೋರು, ಅಕ್ಕ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀನಿ, ಸೊ ಹೇಗೆ ಅಂತ ಹೇಳಿ ಅಂತ ಕಮೆಂಟ್ ಮಾಡಿದ್ರಿ. ನಾನು ಸಾರಿ, ನಾನು 2-3 ದಿನದಿಂದ ಆ ವ್ಲಾಗಲ್ಲಿ ಏನು ಹೇಳೋಕ್ಕಾಗಲಿಲ್ಲ, ಯಾಕೆಂದರೆ ಆಲ್ರೆಡಿ ವೀಡಿಯೋಗಳೆಲ್ಲ ಎಡಿಟ್ ಮಾಡಿಬಿಟ್ಟಿದ್ದೆ. ನಾನೇನೆ ಆ್ಯನಿವರ್ಸರಿ ವ್ಲಾಗ್ ಶೇರ್ ಮಾಡಿದೆ, ಹಾಗಾಗಿ ಅಲ್ಲೂ ಕೂಡ ಹೇಳೋಕ್ಕಾಗಿಲ್ಲ. ಸೊ ಏನಂದರೆ ಫಸ್ಟಿಗೆ ಯೂಟ್ಯೂಬ್ ಚಾನಲಲ್ಲಿ ವ್ಲಾಗ್ ಶುರು ಮಾಡ್ತೀವಿ ಅಂದರೆ, ಅದು ಕುಕ್ಕಿಂಗ್ ಅಥವಾ ಬೇರೆ ಏನೋ ರಿಲೇಟೆಡ್ ವ್ಲಾಗ್ಗಳಂದರೆ ಅಲ್ಲಿ ನಿಮ್ಮ ಮುಖ ಕಾಣಿಸಲ್ಲ ಅಥವಾ ನಿಮ್ಮ ಲೈಫ್ ಸ್ಟೈಲ್ ಗೊತ್ತಾಗಲ್ಲ. ಬಟ್ ಯಾವುದೋ ಒಂದು ಕಂಟೆಂಟ್, ಈಗ ಕುಕ್ಕಿಂಗ್ ಮಾಡ್ತಾ ಇರ್ತೀರ ಅಥವಾ ಏನೋ ಒಂದು ಕಂಟೆಂಟ್ ಇಟ್ಕೊಂಡು ಮಾಡ್ತೀರಾ ಬರೀ ಅಂದರೆ, ಆವಾಗ ಏನು ಅಷ್ಟೊಂದು ಅಂದರೆ ಫ್ಯಾಮಿಲೀಲಿ ಬೇಡ ಅಂತ ಹೇಳೋದು ಸ್ವಲ್ಪ ಕಡಿಮೆ ಅನ್ಕೊತೀನಿ. ಬಟ್ ಲೈಫ್ ಸ್ಟೈಲ್ ವ್ಲಾಗ್ ಮಾಡ್ತೀರಾ, ನಿಮ್ಮ ಡೈಲಿ ರೊಟೀನ್ ವ್ಲಾಗ್ಗಳು, ನಿಮ್ಮ ಲೈಫ್ ಸ್ಟೈಲ್ ವ್ಲಾಗ್ಗಳು ಮಾಡ್ತೀರಾ ಅಂದಾಗ ಅಲ್ಲಿ ನಿಮ್ಮ ಮುಖ ಕಾಣಿಸುತ್ತೆ, ಜೊತೆಗೆ ನಿಮ್ಮ ಮನೆ ಮಂದಿ ಎಲ್ಲ ಕಾಣಿಸ್ಕೊಳ್ತಾರೆ, ನಿಮ್ಮ ಲೈಫ್ ಸ್ಟೈಲ್ ಹೇಗೆ ನಡೀತಿದೆ ದಿನ ಅನ್ನೋದನ್ನು ತೋರಿಸ್ತೀರಾ ಅಂದಾಗ ಫಸ್ಟಿಗೆ ಫ್ಯಾಮಿಲಿ ಸಪೋರ್ಟ್ ತುಂಬ ಇಂಪಾರ್ಟೆಂಟ್. ಮೇಯ್ನ್ಲಿ ನಿಮ್ಮ ಮದುವೆ ಆಗಿದ್ರೆ ನಿಮ್ಮ ಗಂಡ ಅಥವಾ ಅತ್ತೆ ಮಾವ, ಅಪ್ಪ ಅಮ್ಮ, ಇವ್ರ ಸಪೋರ್ಟ್ ಮೈನ್. ಅದು ಬಿಟ್ಟು ರಿಲೇಟಿವ್ಸ್ ಎಲ್ಲ ಆಮೇಲೆ. ಇಷ್ಟು ಜನದ ಸಪೋರ್ಟ್ ಅಂತೂ ಬೇಕೇ ಬೇಕು. ಯಾಕೆಂದರೆ ಇವರು ಇಂಪಾರ್ಟೆಂಟ್ ಇರ್ತಾರೆ, ಇವ್ರ ಒಪಿನಿಯನ್ ತುಂಬ ಮ್ಯಾಟರ್ ಆಗುತ್ತೆ, ಹಾಗಾಗಿ ಇವ್ರ ಸಪೋರ್ಟ್ ಅಂತೂ ಬೇಕೇ ಬೇಕು. ಸೊ ಅವರೆಲ್ಲರದ್ದು ಓಕೆ ಇದೆ. ಮೇಯ್ನಾಗಿ ನಿಮ್ಮ ಹಸ್ಬೆಂಡ್ದು ಅಥವಾ ನಿಮ್ಮ ಅತ್ತೆ ಮಾವ, ಅಪ್ಪ ಅಮ್ಮ ಇವ್ರ ಸಪೋರ್ಟ್ ಇದ್ದೇ ಇದೆ, ಓಕೆ ಹೇಳ್ತಾರೆ ಅವರು ಅಂದರೆ ಸ್ಟಾರ್ಟ್ ಮಾಡಿ, ಗೋ ಹೆಡ್, ಯೋಚನೆನೇ ಮಾಡಬೇಡಿ. ಟ್ರೈ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಮತ್ತು ಯೂಟ್ಯೂಬಿಂದ ಏನೋ ದುಡ್ಡು ಬಂದುಬಿಡುತ್ತೆ ನಿಮಗೆ ಇಮಿಡಿಯೇಟ್ಲಿ, ಇವಾಗ ವೀಡಿಯೋ ಮಾಡಿದ್ರೆ ನಾಳೆನೇ ದುಡ್ಡು ಬರುತ್ತೆ ಅನ್ನೋದೆಲ್ಲ ಸುಳ್ಳು. ಅದು ಬರುತ್ತೆ ಯಾಕೆಂದರೆ ಈಗ ಆಲ್ರೆಡಿ ಸೆಲೆಬ್ರಿಟಿಗಳಿದ್ದರೆ ಆ ಥರದವ್ರಿಗೆಲ್ಲ ಬರುತ್ತೆ. ಬಟ್ ಏನೂ ಇಲ್ಲದೆ ಸ್ಟಾರ್ಟಿಂಗಿಂದ ಅಂದರೆ ಝೀರೋಯಿಂದ ಸ್ಟಾರ್ಟ್ ಮಾಡ್ತೀರಾ, ಝೀರೋ ಸಬ್ಸ್ಕ್ರೈಬರಿಂದ ಸ್ಟಾರ್ಟ್ ಮಾಡ್ತೀರಾ, ಝೀರೋ ಫಾಲೋಯರ್ಸಿಂದ ಸ್ಟಾರ್ಟ್ ಮಾಡ್ತೀರಾ ಅಂದಾಗ ಅದೆಲ್ಲ ಕಷ್ಟ. ಬಟ್ ಪರವಾಗಿಲ್ಲ, ದುಡ್ಡಿಲ್ಲ, ನನ್ನ ಹಾಬಿಗೋಸ್ಕರ ಮಾಡ್ತೀನಿ, ನನಗೆ ಇಷ್ಟ ಇದೆ ಅಂತ ಅಂದರೆ ಗೋ ಹೆಡ್. ಏನೇ ನಿಮ್ಗೆ ಏನಾದ್ರು ಇನ್ಫಾರ್ಮೇಷನ್ ಬೇಕಿದ್ರೆ ನೀವು ನನ್ನ ಕೇಳಿ, ನನಗೆ ಗೊತ್ತಿರೋಷ್ಟು ನಾನು ಹೇಳ್ತೀನಿ. ಇನ್ನು ಮೇಯ್ನಾಗಿ ಚಾನಲ್ ಹೇಗೆ ಸ್ಟಾರ್ಟ್ ಮಾಡೋದು ಅನ್ನೋದಕ್ಕೆ ತುಂಬ ವೀಡಿಯೋಸ್ಗಳಿದೆ. ಹೇಗೆ ಚಾನಲ್ನ ಕ್ರಿಯೇಟ್ ಮಾಡ್ಬೋದು, ಹೇಗೆ ಸ್ಟಾರ್ಟ್ ಮಾಡ್ಬೋದು, ಹೇಗೆ ವೀಡಿಯೋ ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು ಎಲ್ಲವೂ ಕೂಡ. ನಾನು ವೀಡಿಯೋ ಹೇಗೆ ಎಡಿಟ್ ಮಾಡ್ತೀನಿ ಅನ್ನೋದನ್ನು ಒಂದು ವೀಡಿಯೋ ಶೇರ್ ಮಾಡಿದ್ದೀನಿ, ನೀವು ಚೆಕ್ ಮಾಡಿ, ಚಾನಲಲ್ಲಿದೆ. ಒಂದು 4-5 ವೀಡಿಯೋಸ್ ಹಿಂದೆ ಹಾಕಿದ್ದೀನಿ.
ಹಾಗೆ ಚಾನಲ್ ಹೇಗೆ ಸ್ಟಾರ್ಟ್ ಮಾಡೋದು ಅನ್ನೋದಕ್ಕೆ ತುಂಬಾ ವೀಡಿಯೋಸ್ಗಳಿದೆ ಕನ್ನಡದಲ್ಲಿ ಕೂಡ. ಅದರಲ್ಲಿ ಲಕ್ಕಿ ಲಿಕೇಶ್ ಯಶ್ ಅಂತ ಒಂದು ಚಾನಲ್ ಇದೆ. ನೀವು ನನಗೆ ಬೇಕಿದ್ರೆ ಕಮೆಂಟ್ ಮಾಡಿ, ನಾನು ನಿಮ್ಗೆ ಲಿಂಕ್ ಕೊಡ್ತೀನಿ. ಸೊ ಅವ್ರ ಲಿಂಕ್ ಕೊಡ್ತೀನಿ. ಅವ್ರ ಚಾನಲಲ್ಲಿ ತುಂಬ ಚೆನ್ನಾಗಿ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ ಚಾನಲ್ ಹೇಗೆ ಸ್ಟಾರ್ಟ್ ಮಾಡೋದು, ಹೇಗೆ ವೀಡಿಯೋಗಳು ಅಪ್ಲೋಡ್ ಮಾಡೋದು ಅಂತ. ಸೊ ಅಲ್ಲಿ ನೋಡ್ಕೊಳ್ಳಿ, ವೀಡಿಯೋ ಸ್ಟಾರ್ಟ್ ಮಾಡಿ. ಮೆಂಟಲಿ ನೀವು ಪ್ರಿಪೇರ್ ಆಗಿ, ಏನಂದರೆ ನಾನು ಎಂಥ ಕಮೆಂಟ್ಗಳು ಬಂದ್ರೂ ಇರುಕದು ಸಾಮಾನ್ಯ TV ನೋಡೋಕ್ಕೆ.
ಅಮ್ಮ ಆಯ್ತಾ?
ಸೊ ಎಂಥ ಕಮೆಂಟ್ಗಳು ಬಂದರೂ ತೊಗೊತೀನಿ, ಎಂಥ ಕಮೆಂಟ್ಗಳು ಬಂದ್ರೂ ಕೂಡ ನಾನು ಎಂಥ ಕಮೆಂಟ್ಗಳು ಬಂದ್ರೂ ನಾನು ಪಾಸಿಟಿವ್ ಆಗಿ ತೊಗೊತೀನಿ, ಅದಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳಲ್ಲ ಅಂತ ಮೆಂಟಲಿ ಪ್ರಿಪೇರ್ ಆಗಿ ಸೊ ಸ್ಟಾರ್ಟ್ ಮಾಡಿ.
ನಂಗೆ
ಆಲ್ the very best. ನಿಮ್ಮ ಚಾನಲ್ ಕೂಡ ಚೆನ್ನಾಗಾಗಲಿ. ಏನಾದ್ರು ಬೇರೆ ಏನಾದ್ರು ಇನ್ಫಾರ್ಮೇಷನ್ ಬೇಕಿದ್ದರೆ ನೀವು ನನಗೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಸೊ ಇದಾಗಿತ್ತು ಫ್ಯಾಮಿಲಿ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿತ್ತು, ಹಾಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡು ಈ ವ್ಲಾಗ್ನ ನಾನು ಎಂಡ್ ಮಾಡ್ತಿದ್ದೀನಿ. ವ್ಲಾಗ್ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಗಳು ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೆ ಹೊಸ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಒಂದು ಸೆಕೆಂಡ್, thank you all.